ಕರ್ಕೊಂಡು ಹೋಗ್ತಂಗೈತೆ ನೋಡ್ರಿ.
ಹ್ಞೂ, ಕರ್ಕೊಂಬರ್ತೀನಿ ಬಿಡ, ಕರ್ಕೊಂಬರ್ತೀನಿ ಬಿಡಪ್ಪ, ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ ಬಿಡಪ್ಪ. ನಾನು ಕರ್ಕೊಂಬರ್ತೀನಿ. ಅದು ಆಗಲ್ಲೇ ಇಲ್ಲ ಕಣಪ್ಪ. ಹಂಗೆ ಅನ್ಬೇಡಪ್ಪ ಅಪ್ಪ, ನಿಮ್ಮ ಮನೆಯಾಗ ಆಗಲ್ಲ ಅನ್ಬೇಡ. ನೋಡು, ಪ್ರಯತ್ನ ಮಾಡು. ಪ್ರಯತ್ನ ಪಡಪ್ಪ, ಹಂಗೆ ಅನ್ಬೇಡ. ಆಗುತ್ತೆ ನಿನ್ನ ಕರ್ಕೊಂಡು ಆಗುತ್ತೆ.
ಅದೆಲ್ಲ ಆಗಿತ್ತಲ್ಲ, ಎಲ್ಲ ಆಗಿತ್ತಲ್ಲ.
ಕರ್ಕೊಂಬರ್ಲೇನಪ್ಪ ಅವ್ರನ್ನ? ಹ್ಞೂ ಹ್ಞೂ ಕರ್ಕೊಂಬರ್ತೀನಿ.
ಏಯ್.
ಕರ್ಕೊಂಬರ್ಬೇಕನಪ್ಪ, ಕರ್ಕೊಂಡೇ ಬರ್ಬೇಕಾ? ಅವ್ರ ದೇವ್ರ ತಕ ಹೋದ್ರೆ ಆಗುತ್ತೆ ನೋಡವ. ನೋಡಪ್ಪ, ಅವ್ರ ದೇವ್ರ ತಕ ಹೋಗೋಣ. ಅವ್ರ ದೇವರಿಂದ ಆಗುತ್ತೆ ನೋಡು. ಅವ್ರ ದೇವರಿಂದ ಆಗುತ್ತೆ ನೋಡಪ್ಪ. ಅವ್ರ ದೇವರಿಂದ ಏನಾರ ಆಗುತ್ತೆ ನೋಡು ಅಲ್ಲಿ ಹೋದ್ರೆ.
ಹ್ಞೂ ಹ್ಞೂ ಇದಕ್ಕೆಲ್ಲ ತೋರಿಸು.
ಆಗುತ್ತೇನಪ್ಪ? ಹ್ಞೂ, ಹೋಗ್ಬೇಕೇನಪ್ಪ? ಹ್ಞೂ, ಅವ್ರ ಮನೆದೇವ್ರಿಗೆ ಹೋದ್ರೆ ಸರಿಯಾಗೋದು ಅಲ್ಲಪ್ಪ. ಅವ್ರ ಮನೆದೇವ್ರಿಗೆ ಆಗ ಹೋದ್ರೆ ಆಗುತ್ತೇನಪ್ಪ? ಯಾವುದು ಹೇಳಪ್ಪ ನೀನು? ಅವ್ರ ಮನೆದೇವ್ರಿಗೆ ಹೋದ್ರೆ ಸರಿಯಾಗುತ್ತೆ ಅಂದ್ಯಪ್ಪ.
ಚೌಡಿ ಚೌಡಿ ಎಲ್ಕೊಂಡು.
ಎಲ್ಲ ಹೇಳ್ತಿರೋದು. ಈಗ ಮಂದೇರ್ಗೆ ಹೋದ್ರೆ ಸರಿ ಆಯ್ತು ಅಂತ ಕೇಳಿರಲ್ವಾ?
ಹ್ಞೂ.
ಮಂದೇರ್ಗೆ ಹೋದ್ರೆ ಸರಿ ಆಯ್ತು ಅಂದರೆ ಇದು ಕೊಡು, ಇಲ್ಲ ಇಲ್ಲ ಅಂತಂದ್ರೆ ಇದು ಕೊಡು ಅಂತ ಹೇಳ್ಬೇಕು. ಮಂದೇರ್ಗೆ ಹೋದ್ರೆ ಸರಿ ಆಯ್ತು ಅಂತಂದ್ರೆ ಏನು ಅಂತ ಹೇಳುತ್ತೆ?
ಅದೇ ಬಾಯ್ ಬಿಟ್ಟು ಹೇಳುತ್ತಾ?
ಹಾಂ, ಈಗ ಪಾರ್ವತಕ್ಕ ಮಂದೇರ್ಗೆ ಹೋದ್ರೆ ಸರಿ ಆಯ್ತು ಅನ್ನೋದಾದ್ರೆ ಇದು ಕೊಡು,
ಅದೇ ಅವ್ರ ಮನೆದೇವ್ರಿಗೆ ಹೋದ್ರೆ ಆಗುತ್ತೆ ಏನಾಗಿದ್ರೆ
ಹ್ಞೂ, ಅವ್ರು ಯಾರೋ ಕುರ್ತ್ಕೊಂಡವ್ರೆ, ಅದು ಕೊಡು.
ಕೂತ್ಕೊಂಡು
ಹ್ಞೂ, ಇಲ್ಲ ಮಂದೇವ್ರಿಗೆ ಹೋದ್ರೆ ಆಗಲ್ಲ, ಇಲ್ಲಿಗೆ ಕರ್ಕೊಂಬ ಅಂದರೆ ಇದನ್ನು ಕೊಡು.
ಮಂದವ್ರು ಸರಿ ಆಗುತ್ತೆ ಅನ್ನಂಗಿದ್ರೆ
ಹೆಂಗ್ ಗೊತ್ತಾ, ಅಲ್ಲಿಗೆ ಹೋಗಿ ಮಂದವ್ರಿಗೆ ಹೋಗಿ ಅಲ್ಲೇ ಸರಿ ಮಾಡ್ಕೊಂತ ಅಲ್ಲೇ ಆಗುತ್ತೆ ಅನ್ನಂಗಿದ್ರೆ ಇಲ್ಲಿ ಇಲ್ಲೇ ಇಲ್ಲಿ ಕರ್ಕೊಂಬ ನಾನು ಸರಿ ಮಾಡ್ಕೊಂತೀನಿ ಅಂತಂದ್ರೆ ಇದಕ್ಕೆ ಹೋಗು ಅಂತ ಹೇಳಿ.
ಇದು ಕೊಡು. ಹ್ಞೂ, ಇದನ್ನು ಇದು ಕೊಡು. ಹ್ಞೂ, ಕೈ ಮುಗಿದು
ಯಾರು
ಹಾಂ,
ಕೇಳ್ಕೆ ಇನ್ನೊಂದ್ಸತಿ ಕರೆಕ್ಟಾಗಿ. ಹ್ಞೂ.
ನೋಡೊಂದಿಕ್ಕಿ
ನಮಗೆ ಅದು.
ಗೊತ್ತಾಗಲ್ಲ. ಈಗ ಅಲ್ಲೋಗೋರು ಸರಿ
ಎಲ್ಕಳ್ಳಿ ಯೋಗೇಶ.
ಹಾಂ,
ಆಗುತ್ತೆ ಅನ್ನಂಗಿದ್ರೆ ಇಲ್ಲಿಗೆ ಹೋಗು, ಇಲ್ಲ ಅನ್ನಂಗಿದ್ರೆ
ಕೂರಿಗೆ ಜಕ್ಷನ್ ಇಕ್ಕಲ್ಲ.
ಅಷ್ಟೇ, ಎರಡರೊಳಗೆ ಒಂದು.
ಹಾಂ,
ಅಲ್ಗೋರು ಆಗುತ್ತೆ ಅನ್ನಂಗಿದ್ರೆ ಒಳಗೆ ಹೋಗು.
ಹಿಂಗೆ ಪುಚ್ಕಟ್ಟಿಕ್ಕಿದ್ರೆ ಹೆಂಗೆ ಮಾಡ್ಸಿದ್ದೇವೆ?
ಕಕ್ಸು.
ತಾನುಷ.
ನಾನು ಹೋಗೋದನ ಅಕ್ಕಿ ಮತ್ತೆ ಬೇಕು.
ಎಷ್ಟೊತ್ತು ಹೋಗಿ ತಡಿ.
ದನ ಅಲ್ಲೇ ಇದ್ದು ಬಿದ್ದೇವೆ.
ಕುಕೊಂಡಿರೋ ನವೀನ್ ಅವ್ನು ಬಂದು ಎಷ್ಟಾನೆ.
ಇಲ್ಲಿ ಬಂದನ ಫೋನ್ ಹಾಕೊಂಡು ಬಂದ.
ಆ ಕಡೆಗೆ ಹೋಗ್ಬೇಡ, ಬಾರಪ್ಪ ಇಲ್ಲೇ. ನಾನು ಅಲ್ಲಿ ಕೂತ್ಕೊಂಡಿಲ್ಲ ಕಣಪ್ಪ, ಇಲ್ಲೇ ಕೂತ್ಕೊಂಡಿದ್ದೀನಿ.
ನೀವು ಹಿಂಗೆ ಹೇಳಿದ್ರೆ ಅಲ್ಲ ಬೇಡ ಇಲ್ಲ ಬೇಡ ಅಂದರೆ
ನೀವು ಏನು ಹೇಳ್ಬೇಡ್ರಿ ಅಷ್ಟೇ. ನೀವು ಏನು ಕುತ್ಕೊಂಡ್ರೆ ಇಟ್ಕೊಂಡಲ್ಲಿ ಹೋದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಸುಮ್ಮನಿರ್ರಿ ಅಷ್ಟೇ.
ತೋರ್ಸುತ್ತಷ್ಟೇ.
ನಾನು ಅಲ್ಲೆಲ್ಲ ಕೂತ್ಕೊಂಡಿಲ್ಲ, ಇಲ್ಲೇ ಕೂತ್ಕೊಂಡಿದ್ದೀನಿ.
ಉಪೇಂದ್ರ ಹೋದ್ನೇನಪ್ಪ?
ಈ ಕಡೆ.
ಹ್ಞೂ.